ನಮ್ಮ ಆಹಾರಗಳಲ್ಲಿ ನಾವು ಅತಿಯಾಗಿ ಕ್ಯಾಲೋರಿಗಳನ್ನ ತಿಂತಿರೋದು ಒಂದೇ ಅಲ್ಲ, ಆ ತಿಂತಿರುವಂತಹ ಕ್ಯಾಲೋರಿಗಳನ್ನು ನಾವು ಕೊಬ್ಬಿನ ಮೂಲಕ ಸ್ವೀಕಾರ ಮಾಡ್ತಾ ಇದ್ದೀವಿ. ಎಷ್ಟು ತಿಂತಾ ಇದ್ದೀವಿ ನಾವು? ಹಳ್ಳಿನವರು ಒಂದು ದಿವಸಕ್ಕೆ 60 ಗ್ರಾಮ್ ಕೊಬ್ಬನ್ನ ತಿಂತಾ ಇದ್ರೆ, ಪೇಟೆನವರು ಒಂದು ದಿವಸಕ್ಕೆ 70 ಗ್ರಾಮ್ ಕೊಬ್ಬನ್ನ ತಿಂತಾ ಇದ್ದೀವಿ. ನಾವು ತಿಂತಿರೋ ಈ ಫ್ಯಾಟನ್ನು ನೋಡಿದ್ರೆ ನೀವು ಖಂಡಿತವಾಗ್ಲೂ ಬೆಚ್ಚಿ ಬೀಳ್ತೀರಾ. ಫ್ಯಾಟು 25 ಗ್ರಾಮ್ ಸಾಕು ಒಬ್ಬ ಮನುಷ್ಯನಿಗೆ. ಹೆಂಗಸರಿಗೆ ಎಷ್ಟು ಹೇಳ್ತಾ ಇದೆ? 20 ಗ್ರಾಮ್ ಕೊಬ್ಬು, ಜಸ್ಟ್ 2 ಚಮಚ ಎಣ್ಣೆ ಅಷ್ಟೇ. ಪೇಟೆನವರು ಪ್ರಾಣಿಜನ್ಯ ಆಹಾರಗಳಿಂದ ಹೆಚ್ಚು ಹೆಚ್ಚು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸ್ವೀಕಾರ ಮಾಡಿದಾಗ ಇದು ಎನರ್ಜಿ ಸ್ಟೋರ್ ಆಗುತ್ತೆ, ಫ್ಯಾಟ್ ಸ್ಟೋರ್ ಆಗುತ್ತೆ. ಯಾವ ಮೂಲಕ ಸ್ಟೋರ್ ಆಗುತ್ತೆ ಅಂತ ಹೇಳಿದ್ರೆ ಟ್ರೈಗ್ಲಿಸರೈಡ್ಸ್ ಮೂಲಕ ಸ್ಟೋರ್ ಆಗುತ್ತೆ. ಯಾವಾಗ ಟ್ರೈಗ್ಲಿಸರೈಡ್ಸ್ ನಮ್ಮ ರಕ್ತದಲ್ಲಿ ಜಾಸ್ತಿ ಆಗುತ್ತೋ ಕಾರನರಿ ಹಾರ್ಟ್ ಡಿಸೀಸಸ್ ಆಗುತ್ತೆ, ನಂತರದ ಹಂತದಲ್ಲಿ ಹೃದಯಾಘಾತ ಆಗುತ್ತೆ. ತುಂಬ ಎಲ್ಲರೂ ಮಾತಾಡ್ತಾ ಇದೀವಿ, ಚಿಕ್ಕ ಚಿಕ್ಕ ವಯಸ್ಸಿಗೆ ಹೃದ್ರೋಗಗಳು ಬರ್ತಾ ಇದೆ, ಅದಕ್ಕೆ ಕಾರಣ ಏನು ಅಂತ. ಏಕಮಾತ್ರ ಕಾರಣ ನಾವೇ. ನಮಗೆ ಹೃದ್ರೋಗ ಹೆಚ್ಚು ಹೆಚ್ಚು ಚಿಕ್ಕ ವಯಸ್ಸಿಗೆ ಕಾಣಿಸ್ಕೊಳ್ತಾ ಇದೆ ಅಂದರೆ ನಾವು ಬೇರೆ ಯಾರನ್ನೂ ಬೈಯೋದಕ್ಕೆ ಸಾಧ್ಯ ಇಲ್ಲ. ಸರ್ಕಾರನ ಬೈತೀವ, ಸರ್ಕಾರದ ಪಾಲಿಸಿಗಳನ್ನ ಬೈತೀವ, ಅಥವಾ ಈ ತರಹದ ಬೆಳೆಯನ್ನು ಕೊಡ್ತಾ ಇದ್ದಾನೆ ರೈತ ಅಂತ ಬೈತೀವ, ಯಾವುದು ಕಾರಣ ಅಲ್ಲ. ನಮ್ಮ ಆಹಾರಗಳಲ್ಲಿ ನಾವು ಅತಿಯಾಗಿ ಕ್ಯಾಲೋರಿಗಳನ್ನ ತಿಂತಿರೋದು ಒಂದೇ ಅಲ್ಲ, ಆ ತಿಂತಿರುವಂತಹ ಕ್ಯಾಲೋರಿಗಳನ್ನು ನಾವು ಕೊಬ್ಬಿನ ಮೂಲಕ ಸ್ವೀಕಾರ ಮಾಡ್ತಾ ಇದ್ದೀವಿ. ಎಷ್ಟು ತಿಂತಾ ಇದ್ದೀವಿ ನಾವು? ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಆಫೀಸ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಬೆಚ್ಚಿ ಬೀಳ್ತೀರಾ ನೀವು ಇದನ್ನ ಕೇಳಿದ್ರೆ. ಹಳ್ಳಿನವರು ಒಂದು ದಿವಸಕ್ಕೆ 60 ಗ್ರಾಮ್ ಕೊಬ್ಬನ್ನ ತಿಂತಾ ಇದ್ರೆ, ಪೇಟೆನವರು ಒಂದು ದಿವಸಕ್ಕೆ 70 ಗ್ರಾಮ್ ಕೊಬ್ಬನ್ನ ತಿಂತಾ ಇದ್ದೀವಿ. ಇದು ತಿಂತಿರೋದು ಯಾರ ಬಲವಂತಕ್ಕೂ ಅಲ್ಲ, ನಮ್ಮ ಆಯ್ಕೆ, ನಮ್ಮ ಇಷ್ಟ ಅಂತ ನಾವು ತಿಂತಾ ಇದ್ದೀವಿ. ಈಗ ರೆಕಮೆಂಡೆಡ್ ಡಯಟ್ರಿ ಅಲೋವೆನ್ಸ್ ಏನು ಹೇಳ್ತಾ ಇದೆ, 2020ರ ರೆಕಮೆಂಡೆಡ್ ಡಯಟ್ರಿ ಅಲೋವೆನ್ಸ್ಗೂ ನಾವು ತಿಂತಿರೋ ಈ ಫ್ಯಾಟನ್ನು ನೋಡಿದ್ರೆ ನೀವು ಖಂಡಿತವಾಗ್ಲೂ ಬೆಚ್ಚಿ ಬೀಳ್ತೀರಾ. ಏನು ಹೇಳುತ್ತೆ ಗೊತ್ತಾ ರೆಕಮೆಂಡೆಡ್ ಡಯಟ್ರಿ ಅಲೋವೆನ್ಸಿನ ಫ್ಯಾಟು 25 ಗ್ರಾಮ್ ಸಾಕು ಒಬ್ಬ ಮನುಷ್ಯನಿಗೆ, 60 kg ತೂಕ ಇರುವಂಥ ಒಬ್ಬ ಅಡಲ್ಟ್ಗೆ ಒಂದು ದಿವಸಕ್ಕೆ ಸೆಡೆಂಟ್ರಿ ವರ್ಕರ್ಗೆ ಇಷ್ಟನ್ನೇ ಹೇಳ್ತಾ ಇರೋದು. ಇನ್ನು ಹೆವಿ ಕೆಲಸದವ್ರಿಗೆ 40 ಗ್ರಾಮ್ ಹೇಳುತ್ತೆ. ಅಂದರೆ ತುಂಬ ಕಷ್ಟಕರವಾಗಿರುವಂತಹ ಕೆಲಸವನ್ನು ಮಾಡೋರಿಗೆ, ಎನರ್ಜಿಯನ್ನು ಬಳಸುವಂಥ ಕೆಲಸ ಮಾಡ್ತಿರೋರಿಗೆ ಹೇಳ್ತಿರೋದು ಕೂಡ ರೆಕಮೆಂಡೆಡ್ ಡಯಟ್ರಿ ಅಲೋವೆನ್ಸಲ್ಲಿ 40 ಗ್ರಾಮ್ ಕೊಬ್ಬು ಅಷ್ಟೆ. ಹೆಂಗಸರಿಗೆ ಎಷ್ಟು ಹೇಳ್ತಾ ಇದೆ? 20 ಗ್ರಾಮ್ ಕೊಬ್ಬು, ಜಸ್ಟ್ 2 ಚಮಚ ಎಣ್ಣೆ ಅಷ್ಟೇ ಹೇಳ್ತಾ ಇರೋದು. ಅದು ಏನು ಎಣ್ಣೆ ಅಲ್ಲ, ಒಟ್ಟು ರಾಶಿ ಎಲ್ಲ ಸೇರಿಕೊಂಡು ವಿಸಿಬಲ್ ಅಂಡ್ ವಿಸಿಬಲ್ ಅಲ್ಲದೆ ಇರುವಂತಹ ಕೊಬ್ಬನ್ನು ಸೇರಿಕೊಂಡು ಅಲ್ಲಿ ಹೇಳ್ತಾ ಇರೋದು. ಇಷ್ಟು ಇರೋವಾಗ ನಾವು ತಿಂತಿರೋದೆಷ್ಟು? ಆವ್ರೇಜು ಪಟ್ಟಣದವರು 70 ಗ್ರಾಮ್. ಕೆಲವ್ರಿಗೆ ಅದು 40 ಗ್ರಾಮ್ ಜಾಸ್ತಿ ಆಗಿರ್ಬೋದು, ಕೆಲವ್ರಿಗೆ ಅದು 70 ಗ್ರಾಮೇ ಜಾಸ್ತಿ ಆಗಿರಬಹುದು. ಅವ್ರ ರೆಕಮೆಂಡೆಡ್ ಅಲೋವೆನ್ಸು 20 ಇದ್ದಾಗ ಅಲ್ಲಿ ಅವರು 70 ತಿಂತಾ ಇದ್ದಾರೆ. ಸೊ ಹೆಂಗಸರಿಗೆ 20 ಇದ್ದಾಗ ಅವ್ರಿಗೆ ಎಷ್ಟು ಜಾಸ್ತಿ ತಿಂದಿರ್ಬೋದು, ಸಿಕ್ಕಾಪಟ್ಟೆ ತಿಂದಿರುತ್ತೆ, ಲೆಕ್ಕ ಹಾಕೊಳ್ಳಿ. ಈ ತಿಂತಿರುವಂತಹ ಫ್ಯಾಟನ್ನು ಕೂಡ ನಾವು ಆಗ್ಲೇ ನೋಡಿದ ಹಾಗೆ ಪೇಟೆನವರು ಪ್ರಾಣಿಜನ್ಯ ಆಹಾರಗಳಿಂದ ಹೆಚ್ಚು ಹೆಚ್ಚು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಸ್ವೀಕಾರ ಮಾಡಿದಾಗ ಇದು ಎನರ್ಜಿ ಸ್ಟೋರ್ ಆಗುತ್ತೆ, ಫ್ಯಾಟ್ ಸ್ಟೋರ್ ಆಗುತ್ತೆ. ಯಾವ ಮೂಲಕ ಸ್ಟೋರ್ ಆಗುತ್ತೆ ಅಂತ ಹೇಳಿದ್ರೆ ಟ್ರೈಗ್ಲಿಸರೈಡ್ಸ್ ಮೂಲಕ ಸ್ಟೋರ್ ಆಗುತ್ತೆ. ಯಾವಾಗ ಟ್ರೈಗ್ಲಿಸರೈಡ್ಸ್ ನಮ್ಮ ರಕ್ತದಲ್ಲಿ ಜಾಸ್ತಿ ಆಗುತ್ತೋ ಕಾರನರಿ ಹಾರ್ಟ್ ಡಿಸೀಸಸ್ ಆಗುತ್ತೆ, ಕಾರನರಿ ವ್ಯಾಸ್ಕ್ಯುಲರ್ ಡಿಸಾರ್ಡರ್ಸ್ ಆಗ್ತಾ ಇರುತ್ತೆ, ಇಲ್ಲ ನಂತರದ ಹಂತದಲ್ಲಿ ಹೃದಯಾಘಾತ ಆಗುತ್ತೆ. ಇದು ಖಚಿತವಾಗಿರುವಂತಹ ಒಂದು ವಿಷಯ. ಇದರೊಳಗೆ ಏನು ನಾವು ಅಲೋಯನ್ಸ್ ಕೇಳೋ ಹಾಗೆ ಇಲ್ಲವೇ ಇಲ್ಲ. ಇಷ್ಟು ಖಚಿತವಾಗಿ ಇದರಿಂದನೇ ಆಗತ್ತೆ. ರಕ್ತದಲ್ಲಿ ಹೆಚ್ಚು ಹೆಚ್ಚಾಗಿ ಫ್ಯಾಟ್ ಕೊಬ್ಬು ಕಟ್ಟಿಕೊಂಡಾಗ ಖಂಡಿತವಾಗ್ಲೂ ವೆರಿಕೋಸ್ ವೇನ್ ಆಗಬಹುದು, ಹೃದಯ ಸ್ತಂಭ ಆಗಬಹುದು, ಇಲ್ಲದೇ ಇದ್ರೆ ನಮ್ಮ ಅನೇಕ ಎನ್ಸೈಮ್ಗಳ ಉತ್ಪತ್ತಿನ ಏರುಪೇರು ಆಗುತ್ತೆ, ಬಯೋಮಾರ್ಕರ್ಗಳು ಬದಲಾವಣೆ ಆಗ್ತಾ ಹೋಗುತ್ತೆ. ಇಷ್ಟೆಲ್ಲ ಇರುವಾಗ ನಾವೇ ತಾನೇ ಅದಕ್ಕೆ ಕಾರಣ ಆಗೋದು. ನಾವೇನ್ ಮಾಡ್ತಾ ಇದ್ದೀವಿ ಇವತ್ತು ನಮ್ಮ ಆಹಾರಗಳಲ್ಲಿ ಅಂತ ಹೇಳಿದ್ರೆ, ಆರ್ಥಿಕವಾಗಿ ನಾವು ಸ್ವಲ್ಪ ಚೆನ್ನಾಗಿ ಆಗಿದ್ದೀವಿ. ಇವತ್ತಿನ ದಿವಸ ಭಾರತೀಯರು ಕಳೆದ 10 ವರ್ಷಗಳಿಂದ ಭಾರತೀಯರು ಆರ್ಥಿಕವಾಗಿ ಚೆನ್ನಾಗಿ ಆಗಿದ್ದಾರೆ. ಎಂಥವರು ಕೂಡ ಇವತ್ತು ನಾವು ನೋಡಕ್ ಹೋದ್ರೆ ಈಗ ಈ ಕ್ಯಾಲೋರಿ ತಗೊಳ್ತಿರೋದು ಮತ್ತು ಈ ಥರ ಫ್ಯಾಟು ಪ್ರೋಟೀನು ತೆಗೆದುಕೊಳ್ತಿರೋದನ್ನು ನೋಡಿದಾಗ ಖಂಡಿತವಾಗ್ಲೂ ಭಾರತೀಯ ಹಸಿದ್ಕೊಂಡು ಹೋಗಿಲ್ಲ ಅಂತ ಗೊತ್ತಾಗತ್ತೆ. ನಮ್ಮ ಪ್ರಧಾನಮಂತ್ರಿಯವರು ಹೇಳಿದರು ಒಂದು ಮಾತನ್ನು, ಈ ದೇಶದಲ್ಲಿ ಯಾರೊಬ್ಬರು ಊಟ ಇಲ್ಲದೆ ರಾತ್ರಿ ನಿದ್ದೆಗೆ ಹೋಗೋದಿಲ್ಲ, ಆ ರೀತಿ ಈ ದೇಶ ನಡ್ಕೊಂಡು ಹೋಗುತ್ತೆ ಅಂತ. ಒಂದು ರೀತಿ ಅವರ ಮಾತು ಸತ್ಯ ಆಗಿದೆ ಅಂತ ಅನ್ಸಲ್ವಾ? ನೋಡಿ, ನಾವು ಎನರ್ಜಿ ಎಷ್ಟು ತೆಗೆದುಕೊಳ್ತಿದ್ದೀವಿ, ಪ್ರೋಟೀನ್ ಎಷ್ಟು ತೆಗೆದುಕೊಳ್ತಿದ್ದೀವಿ, ಫ್ಯಾಟ್ ಎಷ್ಟನ್ನು ತೆಗೆದುಕೊಳ್ತಾ ಇದ್ದೀವಿ. ಸೊ ಇದು ನಾವು ತಿನ್ನಬೇಕಾಗಿರೋದಕ್ಕಿಂತ ಅತಿಯಾಗಿ ನಾವು ಜಾಸ್ತಿ ತಿಂತಿದ್ದೀವಿ. ಕಾರಣ ಆರ್ಥಿಕವಾಗಿ ನಾವು ತುಂಬ ಮುಂದೆ ಬಂದಿದ್ದೀವಿ. ನಾವು ಆರ್ಥಿಕವಾಗಿ ಮುಂದೆ ಬಂದಿದ್ದೀವಿ ಅಂತ ಅಂದ ಕೂಡಲೇ ನಾವು ಯಾಕೆ ಕೆಟ್ಟ ಆಹಾರವನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ? ಆರ್ಥಿಕವಾಗಿ ನಮಗೆ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಎಲ್ಲರೂ ಒಳ್ಳೆಯ ಆಹಾರಕ್ಕೆ ಹೋಗೋಣ. ಈ ತುಪ್ಪ ಹಾಕೋದು, ಈ ಬೆಣ್ಣೆ ಹಾಕೋದು, ಈ ಮಾಂಸ ತಿನ್ನೋದು, ಮೊಟ್ಟೆ ತಿನ್ನೋದು, ಇವುಗಳೆಲ್ಲವನ್ನು ಮಾಡಿದಾಗ ಮೊದಲೇ ಫ್ಯಾಮಿಲಿನಲ್ಲಿ ಅಂದರೆ ಈ ಹೃದಯ ರೋಗದ ಸಮಸ್ಯೆಗಳು ಇದ್ದಾಗ, ನಿಮ್ಮ ಜೆನೆಟಿಕ್ ಕೆಮಿಸ್ಟ್ರಿನಲ್ಲಿ ಹೃದಯಾಘಾತಗಳು ಇದೆ ಅಂತ ಆಗಿದ್ದಾಗ ನೀವು ಇವುಗಳನ್ನೆಲ್ಲ ಕಡಿಮೆ ಮಾಡಬೇಕು. ಏನಪ್ಪ ತುಪ್ಪ ಒಳ್ಳೆಯದು, ಇದನ್ನು ಬೇಡ ಅಂತ ಹೇಳ್ತಾ ಇದ್ದಾರೆ, ತಪ್ಪರ್ಥ ಮಾಡ್ಕೊಳ್ಬಾರ್ದು. ತುಪ್ಪ ಒಳ್ಳೆಯದು ಯಾವಾಗ ನೀವು ನಿಮ್ಮ ಎನರ್ಜಿ ರಿಕ್ವೈರ್ಮೆಂಟ್ನ ರೆಕಮೆಂಡೆಡ್ ಡಯಟ್ರಿ ಅಲೋವೆನ್ಸಲ್ಲೇ ಇಟ್ಕೊಂಡಿದ್ದಾಗ, 1700 ಕ್ಯಾಲೋರಿಯಿಂದ 2200 ಕ್ಯಾಲೋರಿ ಒಳಗೆ ಇಟ್ಕೊಂಡಿದ್ದಾಗ ನೀವು ಒಂದಷ್ಟು ತುಪ್ಪವನ್ನು ತಿನ್ಬೋದು. ನೀವು ಒಂದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಬೋದು. ತೆಂಗಿನ ಎಣ್ಣೆಯನ್ನು ನೀವು ಮೊನೊಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ತೆಗೆದುಕೊಳ್ತೀರಾ, ತುಪ್ಪದಿಂದ ನೀವು ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ತೆಗೆದುಕೊಳ್ತೀರಾ. ಅದನ್ನ ಮಾಂಸ ಮತ್ತು ಮೊಟ್ಟೆಯನ್ನು ತೆಗೆದುಕೊಂಡ್ರೆ ಕೊಲೆಸ್ಟ್ರಾಲು ತೆಗೆದುಕೊಳ್ತೀರಾ, ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡು ತೆಗೆದುಕೊಳ್ತೀರಾ. ಇದು ಎಲ್ಲವನ್ನು ನಾವು ಸ್ವೀಕಾರ ಮಾಡ್ತಾಯಿದ್ದೀವಿ. ಅದನ್ನು ಯೋಚನೆ ಮಾಡಿ. ಫ್ಯಾಮಿಲಿನಲ್ಲಿ ಇಂಥದ್ದೊಂದು ಸಮಸ್ಯೆ ಇದೆ ಅಂತ ಅಂದಾಗ ನೀವು ತೆಂಗಿನಕಾಯಿ ಅಂದರೆ ತೆಂಗಿನ ತುರಿಯನ್ನು ನೀವು ಅಡುಗೆಗೆ ಹಾಕ್ತಿದ್ದೀರಿ ಅಂತಂದರೆ ತೆಂಗಿನ ಎಣ್ಣೆಯನ್ನು ಬಳಸಬೇಡಿ. ತುಪ್ಪವನ್ನು ಅಪರೂಪಕ್ಕೆ ತಿನ್ನಿ. ಅದರಲ್ಲೂ ನೀವು ಮಧ್ಯ ವಯಸ್ಸಿಗೆ ಬಂದಿದ್ದೀರಿ ಅಂತ ಅಂದಾಗ, ಇವತ್ತಿನ ದಿವಸ ನಾವು ನೋಡ್ತಿರೋ ಸಮಸ್ಯೆ ಅದೇನೆ, ಮಧ್ಯ ವಯಸ್ಸಿಗೆ 30ರಿಂದ 40 ವರ್ಷದಲ್ಲಿ 25ಕ್ಕೂ ನಾವು ನೋಡ್ತಾ ಇದ್ದೀವಿ ವರದಿಯ ಪ್ರಕಾರ. ಹೀಗಿರುವಾಗ ಒಂದು 20 ಅಂದರೆ ಗ್ರೋತ್ ಯಾವಾಗ ಸೀಸ್ ಆಗುತ್ತೋ, ನಿಂತು ಹೋಗುತ್ತೋ, ಆ ನಂತರ ನೀವು ಕೊಬ್ಬಿನ ಅಂಶವನ್ನು ಪೂರ್ತಿ ಕಡಿಮೆ ಮಾಡಿ. ಇಲ್ಲಿ ನೀವು ಮುಖ್ಯ ಮಾಡಬೇಕಾಗಿರೋದು ಕ್ಯಾಲೋರಿ ರಿಸ್ಟ್ರಿಕ್ಷನ್ ಮಾಡಿ, ಕೊಬ್ಬಿನ ರಿಸ್ಟ್ರಿಕ್ಷನ್ ಮಾಡಿ. ಆವಾಗ ತಾನಾಗೆ ಪ್ರೋಟೀನು ಅದಕ್ಕೆ ಅಡ್ಜಸ್ಟ್ ಹಾಕ್ಕೊಂಡು ಹೋಗುತ್ತೆ, ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸೊ ಕೊಬ್ಬು ತಿನ್ನೋದ್ರ ಬಗ್ಗೆ ಎಚ್ಚರ ಇರಲಿ. ಇದನ್ನು ನೀವು ಗಮನ ಹರಿಸಿದರೆ ಹೃದಯಾಘಾತವನ್ನು ಖಂಡಿತವಾಗ್ಲೂ ನೀವು ಇಲ್ಲ ಅಂತ ಅನ್ನಿಸ್ಕೊಳ್ಬಹುದು ಯಂಗರ್ ಏಜ್ಗೆ. ನಮಸ್ಕಾರ.